Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿ. ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿ ನೀಡ್ತಾ ಇದ್ದಂತಹ ಉಚಿತ ಐದು ಕೆಜಿ ಅಕ್ಕಿ ಏನಿದೆ, ಸೊ ಆ ಒಂದು ಅಕ್ಕಿಯನ್ನ ಇನ್ ಮುಂದೆ ಕೊಡೋದಿಲ್ಲ. ಕೇವಲ ಕೇಂದ್ರ ಸರ್ಕಾರದ ಅಕ್ಕಿ ಮಾತ್ರ ನಿಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಇದ್ಕಿದ್ದಂಗೆ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ ಅಕ್ಕಿಯನ್ನ ಅಂತ ನಿಮಗೆ ಶಾಕ್ ಆಗ್ಬೋದು. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾಕೆ ಅಂತ ಅಂದ್ರೆ ಇಲ್ಲಿ ಕಿಟ್ಟನ್ನ ವಿತರಣೆ ಮಾಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಐದು ಕೆಜಿ ಅಕ್ಕಿಯನ್ನ ನಿಲ್ಲಿಸ್ಬಿಟ್ಟು ಅದ್ರ ಬದಲಿಗೆ ಕಿಟ್ಟನ್ನ ಕೊಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ B P L ration card ಎಲ್ಲರ ಹತ್ರನೂ ಕೂಡ ಇದೆ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ಕೂಡ ಈ ಒಂದು ಮಾಹಿತಿಯನ್ನ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ, ರಾಜ್ಯ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಅಂತ ಇವಾಗ ಏನ್ ಮಾಡ್ತಾ ಇದ್ರು, ಪ್ರತಿಯೊಬ್ಬ ಬಿಪಿಎಲ್ ರೇಷನ್ ಕಾರ್ಡ್ದಾರರಿಗೆ ಇಲ್ಲಿ ಅಕ್ಕಿಯನ್ನ ಟೋಟಲ್ ಹತ್ತು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ರು. ನಮ್ಮ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿ ಇವಾಗ ಏನು ನೋಡಿದಿರಲ್ವಾ, ಜನವರಿಯಿಂದ ಆ ಕಡೆಗೆ ಏನ್ ಮಾಡ್ತಿದ್ರು, ಉಚಿತ ಹಣವನ್ನ ಕೊಡ್ತಾ ಇದ್ರು ಇಷ್ಟು ಪರ್ಸನ್ಗೆ ಇಷ್ಟು ರೂಪಾಯಿ ಅಂತ. ಆನಂತರ ಜನವರಿಯಿಂದ ಈ ಕಡೆ ಏನ್ ಮಾಡಿದ್ರು, ನಾವು ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಅಕ್ಕಿಯನ್ನ ನೀಡ್ತಾ ಇದ್ರು. Then next ಇವಾಗ ಏನ್ ಮಾಡೋದು ಕೊಟ್ಟಿದ್ದಾರೆ ಅಂತ ಅಂದ್ರೆ, ಇವಾಗ ಏನು ಐದು ಕೆಜಿ ಅಕ್ಕಿಯನ್ನ ಕೊಡ್ತಿದ್ರು ಅಲ್ವಾ, ಸೊ ಆ ಒಂದು ಐದು ಕೆಜಿ ಅಕ್ಕಿ ಪಡಿತರ ಚೀಟಿ ಅಂತ ಏನ್ ಮಾಡ್ಕೊಂಡು ಬಿಪಿಎಲ್ ರೇಷನ್ ಕಾರ್ಡ್ಗೆ ನೀಡ್ತಾ ಇದ್ರು. ಕೆಲವೊಂದು ಕುಟುಂಬಗಳಿಗೆ ಅವರಿಗೆ ಅವಶ್ಯಕತೆ ಇರೋದಕ್ಕಿಂತ ಅತಿ ಹೆಚ್ಚು ಅಕ್ಕಿ ಅವ್ರ ಮನೆಗಳಿಗೆ ಸಿಗ್ತಾ ಇದೆ. ಇದನ್ನ ಏನ್ ಮಾಡ್ತಾ ಇದ್ದಾರೆ, ಕಾಳಸಂತೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಮಾರಾಟ ಮಾಡ್ಬಿಡ್ತಿದ್ದಾರೆ. ಸೊ ಇಷ್ಟು ರೇಟ್ ಅಂತ ಮಾತಾಡ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಕೆಜಿಗೆ ಮಾರಾಟ ಮಾಡ್ತಾರೆ. ಸೊ ನಾವು ಮೊದಲೇ ತಿಳಿಸ್ಕೊಟ್ಟಿದ್ದೆ ಇದ್ರ ಬಗ್ಗೆ, ಅಕ್ಕಿ ಯಾರೆಲ್ಲ ಮಾರಾಟ ಮಾಡ್ತೀರಾ ಸೊ ಅಂತವ್ರಿಗೆ ಏನಾದ್ರು ಅಂತವ್ರು ಏನಾದ್ರು ಸಿಕ್ಕಾಕೊಂಡ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ ಅಂತ ಇದ್ರ ಬಗ್ಗೆ ಅವಾಗೆಲ್ಲ ಸ್ವಲ್ಪ ನ್ಯೂಸ್ ವೈರಲ್ ಕೂಡ ಆಯ್ತು. ಇವಾಗ ಸರ್ಕಾರನೇ ಅದನ್ನ ಮನಗಂಡು ಏನ್ ಮಾಡ್ತಾ ಇದ್ದಾರೆ, ಸೊ ಇನ್ ಮುಂದೆ ಐದು ಕೆಜಿ ಅಕ್ಕಿಯನ್ನ ನಾವು ಕೊಡೋದೇ ಬೇಡ, ಇದ್ರ ಬದಲಿಗೆ ಏನ್ ಮಾಡ್ಬೇಕು, ಇಂದಿರಾ ಕಿಟ್ ಅನ್ನ ಕೊಡಬೇಕು ಅಂತ ಇಲ್ಲಿ ಏನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನಂತ ಅಂದ್ರೆ ಇದ್ರ ಬಗ್ಗೆ ಪ್ರಸ್ತಾವವನ್ನ ಆಹಾರ ಇಲಾಖೆ ಆಲ್ರೆಡಿ ಸಿದ್ಧಪಡಿಸಿದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಏನು ಜುಲೈ ಎರಡನೇ ತಾರೀಕಿದೆ ಅಲ್ವಾ, ಸೊ ಅವಾಗ ಏನ್ ಮಾಡ್ತಾರೆ, ನಂದಿ ಬೆಟ್ಟದಲ್ಲಿ ನಡೆಯುವಂತಹ ಒಂದು ಸಚಿವ ಸಂಪುಟ ಸಭೆ ಇದೆ ಅಂತೆ. ಸೊ ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಪ್ರಸ್ತಾವವನ್ನ ಮಂಡನೆ ಮಾಡೋದಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳ್ತಾ ಇರುವಂತದ್ದು. ಇವಾಗ ಕಾಳಸಂತೆಗಳಿಗೆ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಅದನ್ನ ತಡೆಯೋದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಪೌಷ್ಟಿಕ ವಸ್ತುಗಳನ್ನ ಒಳಗೊಂಡಂತೆ ಒಂದು ಇಂದಿರಾ ಕಿಟ್ ಅನ್ನ ನಾವು ವಿತರಣೆ ಮಾಡೋಣ ಅಂತ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸಚಿವ ಸಂಪುಟ ಸಭೆಯಲ್ಲಿ ಪ್ರಸ್ತಾವನೆಯನ್ನ ಮಂಡಿಸೋದಕ್ಕೆ ಇಲ್ಲಿ ರಾಜ್ಯ ಸರ್ಕಾರ ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇವಾಗ ಈ ಒಂದು ಐದು ಕೆಜಿ ಅಕ್ಕಿಯನ್ನ ಸ್ಟಾಪ್ ಏನ ಮಾಡ್ಬಿಟ್ರು. ಸೊ ಹಾಗಿದ್ರೆ ಏನ್ ಕಿಟ್ಟಲ್ಲಿ ಏನೇನ್ ವಿತರಣೆ ಮಾಡ್ತಾರೆ ಅಂತ ನೋಡೋದಾದ್ರೆ ಒಂದು ಲಿಸ್ಟ್ ಅನ್ನ ಕೂಡ ಮಾಡಿದ್ದಾರೆ ಇಲ್ಲಿ. ಏನಂದ್ರೆ ಈ ಒಂದು ಕಿಟ್ಟಲ್ಲಿ ಏನೆಲ್ಲ ವಸ್ತುಗಳು ಇರುತ್ತೆ, ಸೊ ಪೌಷ್ಟಿಕ ಹಾಗೆ ಹೀಗೆ ಅಂತ ಹೇಳ್ತಾ ಇದಾರಲ್ವಾ, ಸೊ ಪೌಷ್ಟಿಕ ಆಹಾರಗಳು ಯಾವ್ಯಾವ ಅಂತ ಇವಾಗ ಲಿಸ್ಟ್ ಅಲ್ಲಿ ಇದೆ ತಿಳಿಸ್ಕೊಡ್ತೀನಿ ನೋಡಿ. ಒಂದ್ ಕೆಜಿ ಸಕ್ಕರೆ ಆಗಿರ್ಬೋದು, ಒಂದ್ ಕೆಜಿ ಉಪ್ಪು, ಒಂದ್ ಕೆಜಿ ತೊಗರಿಬೇಳೆ, ಒಂದು ಲೀಟರ್ ಅಡಿಗೆ ಎಣ್ಣೆ, ಜೊತೆಗೆ ಚಹಾ ಪುಡಿ ಹಂಡ್ರೆಡ್ ಗ್ರಾಮ್ ಅಂತೆ, ಕಾಫಿ ಪುಡಿ ಐವತ್ತು ಗ್ರಾಮ್ ಅಂತೆ, ಜೊತೆಗೆ ಗೋಧಿಯನ್ನ ಎರಡು ಕಿಲೋ ಕೊಡೋದಕ್ಕೆ ಇಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಸಕ್ಕರೆ, ಚಹಾ ಪುಡಿ, ಕಾಫಿ ಪುಡಿ, ಸೊ ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆನ ಆಲ್ಮೋಸ್ಟ್ ಯಾರು ಕೂಡ ಯೂಸ್ ಮಾಡೋಲ್ಲ. ಇವರು ಕೊಟ್ಟರೆ ಏನ್ ಮಾಡ್ತಾರೆ, ಒಂದು ಟ್ವೆಂಟಿ ಪರ್ಸೆಂಟ್ ಪರ್ಸನ್ಸ್ ಯೂಸ್ ಮಾಡ್ತಾರೆ. ಇನ್ನು ಉಳಿದವರೆಲ್ಲ ಏನ್ ಮಾಡ್ತಾರೆ, ಯೂಸ್ ಮಾಡೋದೇ ಇಲ್ಲ. ಅದನ್ನ ದೀಪಕ್ಕಾಗಿರ್ಬೋದು ಅಥವಾ ಏನಾದ್ರು ಬೇರೆ ಯೂಸ್ ಮಾಡ್ಕೊಳ್ತಾರೆ ಅಷ್ಟು ಬಿಟ್ರೆ ಅದನ್ನ ಅಡಿಗೆ ಮಾಡೋದಕ್ಕೆ ಅಂತ ಯಾರು ಕೂಡ ಯೂಸ್ ಮಾಡಲ್ಲ. ಯಾಕೆಂತಂದ್ರೆ ಪ್ಯೂರ್ ಎಣ್ಣೆನ ಇಲ್ಲೇನ್ ಸರ್ಕಾರ ಕೊಡೋದಿಲ್ಲ. ಯಾಕೆಂತಂದ್ರೆ ಆಲ್ರೆಡಿ ಮುಂಚೆ ಎಲ್ಲ ಕೊಡ್ತಿದ್ರು, ಸೊ ಅದನ್ನ ನೋಡಿದ್ವಿ ನಾವು ಕೂಡ. ಇಲ್ಲಿ ಕಾಫಿ ಪುಡಿ, ಟೀ ಪುಡಿ ಕೊಡುವಂತಹ ಅವಶ್ಯಕತೆ ಏನಿರಲಿಲ್ಲ. ಇದ್ರ ಬದಲು ಕಾಳುಗಳು ಏನಾದ್ರು ಹೆಸರು ಕಾಳಾಗಿರ್ಬೋದು, ಸೊ ಬೇರೆ ಕಾಳುಗಳಾಗಿರ್ಬೋದು, ಸೊ ಏನಾದ್ರು ಕೊಟ್ಟಿದ್ರೆ ಅದೊಂದು ಪೌಷ್ಟಿಕ ಆಹಾರ ಅಂತ ಹೇಳ್ತಿದ್ದೆ. ಟೀ ಪುಡಿ, ಕಾಫಿ ಪುಡಿ ಯಾರನ್ನ ಯಾರಾದ್ರೂ ಪೌಷ್ಟಿಕ ಆಹಾರ ಅಂತ ಹೇಳ್ತಾರಾ? ಸೊ ಇದು ನನ್ನ ಅಭಿಪ್ರಾಯ, ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಕ್ಕರೆ ಓಕೆ, ತೊಗರಿ ಬೇಳೆ ಕೊಡ್ತಿದ್ದಾರೆ ಓಕೆ, ಜೊತೆಗೆ ಗೋಧಿ ಕೂಡ ಎರಡು ಕಿಲೋ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಅದು ಓಕೆ. ಇನ್ನ ಇಷ್ಟು ಒಟ್ಟು ಟೋಟಲ್ ಆಗಿ ಏಳು ಐಟಮ್ ಅನ್ನ ಕೊಡೋದಾಗಿ ಇಲ್ಲಿ ಸರ್ಕಾರ ಒಂದು ಲಿಸ್ಟ್ ಅನ್ನ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು.
ಸದ್ಯದ ಲೆಕ್ಕಾಚಾರದ ಪ್ರಕಾರ ಪ್ರತಿ ಕಿಲೋ ಅಕ್ಕಿಗೆ ಸಾಗಣೆ ವೆಚ್ಚ ಸೇರ್ಬಿಟ್ಟು ಏನಾಗ್ತಾ ಇದೆ ಇಲ್ಲಿ ಇಪ್ಪತ್ತೈದೂವರೆ ರೂಪಾಯಿ ಅಂತಂದ್ರೆ ಇಪ್ಪತ್ತೈದು ಪಾಯಿಂಟ್ ಐವತ್ತು ವೆಚ್ಚ ತಗ್ಲುತ್ತಿತ್ತಂತೆ. ಇವಾಗ ಏನ್ ಅಕ್ಕಿ ಕೊಡ್ತಿದ್ರಲ್ವಾ, ಸೊ ಆ ಒಂದು ಅಕ್ಕಿಯನ್ನ ವಿತರಿಸೋದಕ್ಕಾಗಿ ಇಲ್ಲಿ ಪ್ರತಿ ತಿಂಗಳು ಐದು ಐನೂರ ಎಪ್ಪತ್ಮೂರು ಕೋಟಿ ಅಂತೆ ಆಗ್ತಾ ಇತ್ತಂತೆ. ಸೊ ಪ್ರತಿ ತಿಂಗಳು ವರ್ಷಕ್ಕೆ ಬಂದ್ಬಿಟ್ಟು ಆರ್ ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ವೆಚ್ಚ ರಾಜ್ಯ ಸರ್ಕಾರಕ್ಕೆ ತಗುಲ್ತಿತ್ತಂತೆ. ಇದನ್ನ ಆಹಾರ ಇಲಾಖೆ ಕಡೆಯಿಂದನೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ವರ್ಷಕ್ಕೆ ಆರ್ ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ವೆಚ್ಚವನ್ನ ಮಾಡ್ತಾ ಇದ್ರಂತೆ ಇಲ್ಲಿ. ಏನಂದ್ರೆ ಇವಾಗ ಅಕ್ಕಿಯನ್ನ ವಿತರಣೆ ಏನ್ ಮಾಡ್ತಿದ್ರು ಅಲ್ವಾ, ಸೊ ಹಾಗಾಗಿ ಸೊ ಇವಾಗ ರಾಜ್ಯ ಸರ್ಕಾರ ಇದನ್ನ ಪ್ರಸ್ತಾವನೆ ಮಂಡಿಸ್ತು ಅಂತಂದ್ರೆ ಇನ್ನ ಕೊಡ್ತಿದ್ದಂತಹ ಐದು ಕೆಜಿ ಅಕ್ಕಿಗೂ ಏನ್ ಮಾಡ್ತಾರೆ ಇವಾಗ ಕಲ್ಲಾಕ್ತಾರೆ. ಇವಾಗ ಪೌಷ್ಟಿಕ ಆಹಾರ ಅಂತ ಇದನ್ನೊಂದು ಏಳು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಸಕ್ಕರೆ, ಉಪ್ಪು, ಎಣ್ಣೆ, ಕಾಫಿ ಪುಡಿ, ಟೀ ಪುಡಿ, ಗೋಧಿ, ತೊಗರಿಬೇಳೆ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಎಷ್ಟು ಕಲಬೆರಕೆ ಮಾಡಿ ಕೊಡ್ತಾರೋ ಗೊತ್ತಿಲ್ಲ. ಸೊ ಪ್ಯೂರಿನ್ ಎಲ್ಲಿ ಕೊಡ್ತಾರೆ? ಕೊಡ್ತಿರುವಂತಹ ಅಕ್ಕಿ ಹೇಗೋ ಜನಸಾಮಾನ್ಯರು ಬಡವರಾಗಿರ್ಬೋದು ಎಲ್ಲರೂ ಕೂಡ ತಿನ್ಕೊಳ್ತಾ ಇದ್ರು. ಯಾರೋ ಒಬ್ರು ಮಾರಾಟ ಮಾಡಿದ್ರು ಅಂತ ಎಲ್ಲರೂ ಮಾಡೋದಕ್ಕಾಗತ್ತಾ? ಸೊ ಹಾಗಾಗಿ ಹೇಳ್ತಿರುವಂತದ್ದು. ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮಗೆ ಐದು ಕೆಜಿ ಅಕ್ಕಿನೇ ಬೇಕಾ ಅಥವಾ ಏನಾದ್ರು ಈ ಕೊಡ್ತಿರುವಂತಹ ಪೌಷ್ಟಿಕ ಆಹಾರಗಳಿದಾವಲ್ಲ, ಸೊ ಆ ಒಂದು ಲಿಸ್ಟ್ ಅಲ್ಲಿ ಏನ್ ಹೇಳಿದೆ, ಸೊ ಅದನ್ನ ಕೊಡೋದೇ ಬೆಸ್ಟ್ ಅಂತ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ತಿಳಿಸ್ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಈ ತಿಂಗಳು ಬಿಡುಗಡೆ ಆಗೋದಿಲ್ಲ. ನೆಕ್ಸ್ಟ್ ಮಂತ್ ನೀವೆಲ್ಲರೂ ಕೂಡ ವೇಟ್ ಮಾಡಿ, ನೆಕ್ಸ್ಟ್ ಮಂತ್ ರಿಸೀವ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ತಿಂಗಳ ಬಿಡುಗಡೆ ಮಾಡ್ತೀವಿ ಅಂತ ಎಲ್ಲೂ ಕೂಡ ಡಿಸ್ಕಷನ್ ಅನ್ನ ಮಾಡಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.